HD Kumaraswamy ಅವರು ಮುಖ್ಯಮಂತ್ರಿಯಾಗಿದ್ದ ವೇಳೆ ಬಾಗೇಪಲ್ಲಿ ತಾಲೂಕಿನಲ್ಲಿ ಚೇಳೂರನ್ನು ಪ್ರತ್ಯೇಕ ಮಾಡಿ ಚೇಳೂರು ತಾಲೂಕೆಂದು ಘೋಷಣೆ ಮಾಡಲಾಯಿತು. ಹೀಗೆ ತಾಲೂಕು ಘೋಷಣೆಯಾಗಿ ವರ್ಷಗಳೇ ಕಳೆದಿವೆ. ಆದರೆ ತಾಲೂಕು ಕೇಂದ್ರಕ್ಕೆ ಅಗತ್ಯವಿರುವ ಸರ್ಕಾರಿ ಕಚೇರಿಗಳಾಗಲಿ ಮೂಲ ಸೌಲಭ್ಯಗಳಾಗಲಿ ಒದಗಿಸುವಲ್ಲಿ ಸರ್ಕಾರ ವಿಫಲವಾಗಿದೆ. ತಾಲೂಕು ಕೇಂದ್ರದಲ್ಲಿ ಇರಬೇಕಾದ ಕನಿಷ್ಠ ಮೂಲ ಸೌಲಭ್ಯಗಳೂ ಇಲ್ಲದೆ ತಾಲೂಕು ಕೇಂದ್ರದ ಪಟ್ಟ ಇದ್ದರೂ ಗುಡ್ಡಗಾಡು ಪ್ರದೇಶದ ಗ್ರಾಮದಂತಿದೆ ಚೇಳೂರು. ಈ ನಡುವೆಯೇ ಚೇಳೂರು ತಾಲೂಕು ಕೇಂದ್ರಕ್ಕೆ ಅಗತ್ಯವಿರುವ ತಾಲೂಕು ಕಚೇರಿ ಸೇರಿದಂತೆ ಎಲ್ಲ ಸರ್ಕಾರಿ ಕಚೇರಿಗಳನ್ನು ನಿರ್ಮಾಣ ಮಾಡಲು ಕೊನೆಗೂ ಸರ್ಕಾರ ಒಪ್ಪಿಗೆ ನೀಡಿದೆ. ಆದರೆ ಗ್ರಾಮದ ಆಸುಪಾಸಿನಲ್ಲೇ ನಿರ್ಮಾಣವಾಗಬೇಕಿದ್ದ ಸರ್ಕಾರಿ ಕಚೇರಿಗಳು ತಾಲೂಕು ಕೇಂದ್ರದಿಂದ 5-6 ಕಿಲೋಮೀಟರ್ ದೂರದಲ್ಲಿ ನಿರ್ಮಾಣ ಮಾಡಲು ಶಾಸಕ ಸುಬ್ಬಾರೆಡ್ಡಿಯವರು ನೀಲನಕ್ಷೆ ಮಾಡಿದ್ದಾರಂತೆ. ಇದಕ್ಕೆ ಕಾರಣ ಪ್ರಸ್ತುತ ಸರ್ಕಾರಿ ಕಚೇರಿಗಳು ನಿರ್ಮಿಸಲು ಉದ್ದೇಶಿಸಿರುವ ಜಾಗದ ಅಕ್ಕಪಕ್ಕ ಕೆಲ ರಾಜಕೀಯ ನಾಯಕರ ಜಮೀನು ಇರುವುದೇ ಆಗಿದೆ ಎಂಬುದು ಕೆಲವರ ಆರೋಪವಾಗಿದೆ. ಅಂದರೆ ತಮ್ಮ ಭೂಮಿಗೆ ಉತ್ತಮ ಬೆಲೆ ಬರುವಂತೆ ಮಾಡುವ ಉದ್ದೇಶದಿಂದ ಕೆಲ ರಾಜಕೀಯ ನಾಯಕರು ಇಡೀ ತಾಲೂಕಿನ ಜನತೆಗೆ ತೊಂದರೆ ನೀಡಲು ಮುಂದಾಗಿದ್ದಾರಂತೆ. ಪ್ರಸ್ತುತ ಸರ್ಕಾರಿ ಕಚೇರಿಗಳು ನಿರ್ಮಿಸಲು ಉದ್ದೇಶಿಸಿರುವ ಜಾಗಕ್ಕೆ ಹೋಗಲು ಜನರು ತೀವ್ರ ಪರದಾಡಬೇಕಾದ ಸ್ಥಿತಿ ಇದೆಯಂತೆ. ಯಾರೋ ಕೆಲ ನಾಯಕರು ಜಮೀನು ಬೆಲೆ ಬರುವಂತೆ ಮಾಡಲು ತಾಲೂಕಿನ ಜನತೆಗೆ ತೊಂದರೆ ನೀಡುವುದು ಯಾವ ನ್ಯಾಯ ಎಂಬುದು ಚೇಳೂರು ತಾಲೂಕಿನ ಜನತೆಯ ಪ್ರಶ್ನೆಯಾಗಿದೆ. ಈ ಕುರಿತು ಈಗಾಗಲೇ ಶಾಸಕರಿಗೆ ಈ ಸಂಬಂಧ ಮನವಿ ಮಾಡಲಾಗಿದ್ದು, ಇದಕ್ಕೆ ಸ್ಪಂದಿಸಿಲ್ಲ ಎಂಬ ಆರೋಪವೂ ಕೇಳಿಬಂದಿದೆ. ಹಾಗಾಗಿಯೇ ರೋಸಿ ಹೋದ ಸಾರ್ವಜನಿಕರು ಇಂದು ಚೇಳೂರು ತಾಲೂಕು ಬಂದ್ ಮಾಡಿ ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಕೇಂದ್ರದ ವಿವಿಧ ಸರ್ಕಾರಿ ಕಚೇರಿಗಳು ಚೇಳೂರು ಆಸುಪಾಸಿನಲ್ಲಿಯೇ ನಿರ್ಮಾಣವಾಗಬೇಕು. ತಾಲೂಕು ಕೇಂದ್ರಕ್ಕೆ ಅಗತ್ಯವಿರುವ ಮೂಲ ಸೌಲಭ್ಯಗಳನ್ನು ಒದಗಿಸಲು ಆಗ್ರಹಿಸಿ ಚೇಳೂರು ಬಂದ್ಗೆ ಕರೆ ನೀಡಲಾಗಿದ್ದು, ಈ ಬಂದ್ಗೆ ಉತ್ತಮ ಸ್ಪಂದನೆ ವ್ಯಕ್ತವಾಗಿದೆ. ಮಾತ್ರವಲ್ಲ, ಸ್ವಯಂ ಪ್ರೇರಿತವಾಗಿ ಅಂಗಡಿ ಮುಂಗಟ್ಟುಗಳನ್ನು ಮುಚ್ಚಿ ಎಲ್ಲರೂ ಬೆಂಬಲ ವ್ಯಕ್ತಪಡಿಸಿದರು. ಚೇಳೂರು ತಾಲೂಕಾಗಿ ಹಲವು ವರ್ಷಗಳು ಕಳೆದರೂ ಯಾವುದೇ ಸರ್ಕಾರಿ ಕಚೇರಿಗಳು ಪ್ರಾರಂಭವಾಗಿಲ್ಲ. ತಾಲೂಕು ಸರ್ಕಾರಿ ಕಚೇರಿಗಳ ಕಟ್ಟಡಗಳು ಪಟ್ಟಣದಿಂದ 5-6 ಕಿಲೋಮೀಟರ್ ದೂರದಲ್ಲಿ ನಿರ್ಮಿಸಲು ಅಧಿಕಾರಿಗಳು ಯತ್ನಗಳನ್ನು ನಡೆಸಿದ್ದಾರೆ ಎನ್ನಲಾಗಿದೆ.
ಇದಕ್ಕೆ ಚೇಳೂರು ಜನತೆಯಿಂದ ತೀವ್ರ ವಿರೋಧ ವ್ಯಕ್ತವಾಗಿದ್ದು, ತಾಲೂಕು ಕಚೇರಿ ಸೇರಿದಂತೆ ಎಲ್ಲ ಸರ್ಕಾರಿ ಕಚೇರಿಗಳು ಚೇಳೂರಿನಲ್ಲೇ ನಿರ್ಮಾಣವಾಗಲಿ ಎಂದು ಭಾನುವಾರ ಸ್ವಯಂ ಪ್ರೇರಿತ ಬಂದ್ ಕರೆ ನೀಡಲಾಗಿತ್ತು. ಇನ್ನು ಚೇಳೂರು ಬಂದ್ ಹಿನ್ನೆಲೆಯಲ್ಲಿ ಎಲ್ಲ ಅಂಗಡಿ ಮುಂಗಟ್ಟುಗಳನ್ನು ಸಂಪೂರ್ಣ ಬಂದ್ ಮಾಡಲಾಗಿತ್ತು. ದಿನನಿತ್ಯ ವಾಹನಗಳು ಮತ್ತು ಜನತೆಯಿಂದ ಗಿಜಗುಡುತ್ತಿದ್ದ ಚೇಳೂರು ಮುಖ್ಯ ರಸ್ತೆ ಇಂದು ಬಿಕೋ ಎನ್ನುತ್ತಿದ್ದವು. ಚೇಳೂರಿನ ಎಲ್ಲ ಸಂಘ ಸಂಸ್ಥೆಗಳು ಬಂದ್ಗೆ ಸಹಕಾರ ನೀಡಿದ್ದು, ಬಂದ್ನಲ್ಲಿ ಹಲವಾರು ಸಂಘ ಸಂಸ್ಥೆಗಳು ರಾಜ್ಯ ಒಕ್ಕಲಿಗರ ಸಂಘದ ಪ್ರಧಾನ ಕಾರ್ಯದರ್ಶಿ ಟಿ ಕೋನಪರೆಡ್ಡಿ ಬೆಂಬಲ ವ್ಯಕ್ತಪಡಿಸಿದ್ರು. ಇದರಿಂದ ಚೇಳೂರು ವ್ಯಾಪಾರ ವಹಿವಾಟು ಸ್ತಬ್ಧವಾಗಿತ್ತು.
ರಕ್ತ ಹಿಂಡಬೇಡಿ, ದಯಮಾಡಿಸಿ. ನೀವು ಈ ಚೇಳೂರಿನಲ್ಲೇ KEB office ಇದೆ, ಅದೊಂದು ನಿಮ್ಮದೇ ಒಂದು ಸರ್ಕಾರ ಇದೆ, ಒಂದು ರೆಸಲ್ಯೂಷನ್ ಮಾಡಿಸಿ ಮೊಟ್ಟ ಮೊದಲನೇ ಆದ್ಯತೆಯನ್ನು KEB ಆಫೀಸಲ್ಲಿ ಪ್ರಜಾಸೌಧವನ್ನು ಕಟ್ಟಲು ನೀವು ಒಂದು ತಮ್ಮಲ್ಲಿ ಒಂದು ಮನವಿಯನ್ನು ಸಹ ಮಾನ್ಯ ಶಾಸಕರಲ್ಲಿ ಮನವಿ. ಯಾಕಂದ್ರೆ ನಿಮ್ಮ ಅಭಿವೃದ್ಧಿ ಕೆಲಸ ಏನೇ ಇರಲಿ, ಚೇಳೂರಿನ ಜನ ಪ್ರಜಾಸೌಧ ನೀವು ಇಲ್ಲಿಂದ 7 ಕಿಲೋಮೀಟರ್, 6ರಿಂದ 7 ಕಿಲೋಮೀಟರ್ ದೂರ ಇದೆ. ಜಿಂಕಪಲ್ಲಿ ಸರ್ವೆ ನಂಬರ್ 2 2ರಲ್ಲಿ ಗುರುತಿಸಿದ್ದಾರೆ ಅಂತಂದರೆ ನಿಮಗೆ ಪ್ರಜಾಸೌಧ ಅಂದರೆ ಒಂದು ತಾಲೂಕು ಆಫೀಸ್ ಹೋಗಬೇಕಾದ್ರೆ ಯಾರು ಹೋಗ್ತಾರೆ? ಮಾನ್ಯ ಶಾಸಕರೇ, ನೀವೇ ಒಂದು ನಿರ್ಣಯ ತಗೋಬೇಕಾಗ್ತದೆ. ಇದು ನಾವು ಯಾವುದೇ ಒಂದು ರಾಜಕೀಯ ಪ್ರೇರಣೆಯಿಂದ ಬಂದು ಕರೆ ಮಾಡಿಲ್ಲ. ನಮ್ಮ ಚೇಳೂರಿನ ಸಮಸ್ತ ಜನರಿಗೆ ಒಳ್ಳೇದಾಗಬೇಕು ಅಂತ ಈ ಕರೆಯನ್ನು ಕೊಟ್ಟಿದ್ದೇವೆ. ಅದಕ್ಕೋಸ್ಕರ ಇಲ್ಲಿಂದ 7 ಕಿಲೋಮೀಟರ್ ಚೇಳೂರಿನ ಜನರು ನಡ್ಕೊಂಡು ಹೋಗೋದು, ಆಟೋದಲ್ಲಿ ಹೋಗೋದು ಅಂತಂದ್ರೆ ಜನರ ರಕ್ತ ಹೀರೋ ಕೆಲಸ ಮಾಡಬೇಡಿ.
CS Venkatesh, CTV news, Chelur.